ನರೇಗಾ ಕೂಲಿ ಕಾರ್ಮಿಕರು ತೆರಳುತ್ತಿದ್ದಂತಹ ಟಿಪ್ಪರ್ ವಾಹನಕ್ಕೆ ಬುಲೆಟ್ ಬೈಕ್ ಡಿಕ್ಕಿ. 45ಕ್ಕೂ ಅಧಿಕ ಕೂಲಿ ಕಾರ್ಮಿಕರಿಗೆ ಗಂಭೀರ ಗಾಯ. ಚಿಕಿತ್ಸೆಗಾಗಿ ಬೆಳಗಾಂ ಜಿಲ್ಲಾಸ್ಪತ್ರೆಗೆ ದಾಖಲು. ಹೌದು, ಬೈಕ್ ಸವಾರನ ಅಚಾತುರ್ಯದಿಂದ ಇಂತಹ ಒಂದು ಘಟನೆ ಸಂಭವಿಸಿದೆ. ಇಂತಹ ಒಂದು ದುರ್ಘಟನೆ ಕಾರಣವಾಗಿದೆ. ಬೆಳಗಾಂನ ಯಮಕನಮರಡಿ ಬಳಿ ಈ ಘಟನೆ ನಡೆದಿದೆ. ಕೂಲಿ ಕಾರ್ಮಿಕರು, ನರೇಗಾ ಕೂಲಿ ಕಾರ್ಮಿಕರು ತೆರಳುತ್ತಿದ್ದಂತಹ ಟಿಪ್ಪರ್ ವಾಹನಕ್ಕೆ ಬುಲೆಟ್ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮವಾಗಿ 45ಕ್ಕೂ ಅಧಿಕ ಕೂಲಿ ಕಾರ್ಮಿಕರು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ಬೆಳಗಾಂ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ ಚಿಕಿತ್ಸೆಗಾಗಿ. ಯಾವುದೇ ಸಾವು ನೋವುಗಳು ಕೂಡ ಗತಿಸಿದ ವರದಿಯಾಗಿಲ್ಲ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಇಒ ಯಮಕನಮರಡಿ ಇಒ TR Mallad ಅವರು, ಕೂಲಿ ಕಾರ್ಮಿಕರಿಗೆ ಗಂಭೀರ ಗಾಯಗಳಾಗಿವೆ, ಅವರಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡಲಾಗುವುದು, ಕಾರ್ಮಿಕರ ನಿಧಿಯಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನ ನೀಡಲಾಗುವುದು, ಜಿಲ್ಲಾ ಪಂಚಾಯತಿಯಿಂದ ಪರಿಹಾರವನ್ನು ಕೂಡ ನೀಡಲಾಗುವುದು ಎನ್ನುವಂತಹ ಭರವಸೆಯ ಮಾತುಗಳನ್ನಾಡಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ TR Mallad ಅವರು, 45ಕ್ಕೂ ಅಧಿಕ ಕೂಲಿ ಕಾರ್ಮಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬೆಳಗಾಂ ಜಿಲ್ಲಾ ಯಮಕನಮರಡಿ ಗ್ರಾಮದ ಬಳಿ ಇಂತಹ ಒಂದು ದುರ್ಘಟನೆ ಸಂಭವಿಸಿದೆ. ನರೇಗಾ ಕೂಲಿ ಕಾರ್ಮಿಕರು ತೆರಳುತ್ತಿದ್ದಂತಹ ಟಿಪ್ಪರ್ ವಾಹನಕ್ಕೆ ಬುಲೆಟ್ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಈ ದುರ್ಘಟನೆ ಸಂಭವಿಸಿದೆ.
ಏನಾಯ್ತು?
ಇಲ್ಲ, ಅದು ಇವತ್ತು ಮಾರ್ನಿಂಗ್ ಏನಾಗಿದೆ, ನಮ್ಗೆ ಯಮಕನಮರಡಿಯಿಂದ ಮತ್ತು ಅಲ್ಲಿ ಹಿಡ್ಕಲ್ ಡ್ಯಾಮಿಗೆ ಹೋಗುವಾಗ ಅವರು ನರೇಗಾ ಕಾರ್ಮಿಕರು ಆ ಹೋಗುವಂಥ ವೆಹಿಕಲ್ಗೆ ಅಡ್ಡ ಬಂದು ಒಂದು ಬೈಕ್ ಬಂದಿದೆ. ಆ ಬೈಕ್ನ ಅವ್ರು ತಪ್ಪಿಸೋ ಸಲುವಾಗಿ ಅದನ್ನು ಅವಾಯ್ಡ್ ಮಾಡಕ್ಕೆ ಹೋಗಿದ್ದಾರೆ. ಸೊ ಆ ಸಮಯದಲ್ಲಿ ಪಲ್ಟಿ ಆಗಿದೆ. ಸೊ ಪಲ್ಟಿ ಆದ ಸಮಯದಲ್ಲಿ ಒಟ್ಟು ಆ ವೆಹಿಕಲ್ ಸುಮಾರು ಒಂದು 20ರಿಂದ 22 ಮಂದಿ ಲೇಬರ್ಸ್ ಇದ್ದಾರೆ. ಸೊ ಅದರಲ್ಲಿ ಮೇಜರ್ ಇಂಜುರಿ ಅದನ್ನು ಈಗ ನಾವು ತೊಗೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ಇನ್ನೂ ಒಬ್ರಿಗೆ ಸ್ವಲ್ಪ ಅವ್ರಿಗೆ ಸೀರಿಯಸ್ ಇಶ್ಯೂ ಇದೆ. ಸೊ ಈಗ ನಾವು ಅವರಿಗೆ ಡಾಕ್ಟ್ರಲ್ಲಿ ರಿಫರ್ ಮಾಡಿದ್ದೇವೆ KLEಗೆ. ಸೊ ಇನ್ನೊಂದಿಬ್ಬರು ಪೇಷಂಟು ಹೋಗಿ ಬರ್ತಾ ಇದ್ದಾರೆ.
ಎಷ್ಟು ಜನ ಇದ್ರು ಸರ್?
ಟೋಟಲಿ ಒಂದು 22ರಿಂದ 23 ಜನ ಅಂತ ಒಂದೆಲ್ಲ ಅಂದಾಜಿದೆ.
ಎಷ್ಟು ಗಂಟೆಗೆ ಆಗಿತ್ತು ಸರ್?
ಬೆಳಿಗ್ಗೆ ಒಂದು 9:30 ಟೈಮಲ್ಲಿ ಆಗಿದೆ.
ಎಷ್ಟು ಜನ ಆಗಿದೆ ಇಂಜುರಿ?
ಎಲ್ಲಿ?
ಇಂಜುರಿ ಎಷ್ಟು ಜನ ಆಗಿದ್ದಾರೆ ಸರ್?
ಇಂಜುರಿಗೆ ಆಗಿರೋದು ಈಗ ನಮ್ಗೆ ಇದ್ದ ಪ್ರಕಾರ ಇಲ್ಲಿ ಬಂದವರು 19 ಮಂದಿ ಇದ್ದಾರೆ. ಇನ್ನೂ ಒಂದೆಲ್ಲ 5ರಿಂದ 6 ಮಂದಿ ಇರ್ಬೇಕಂತ ಹೇಳ್ತಾರೆ. ಗೊತ್ತಾಗ್ತದೆ.
ಅಲ್ಲ, ಅದು ಬಿಟ್ಟು ಅಲ್ಲಿ ಏನಾಗಿದೆ, ಯಮಕನಮರಡಿಯಲ್ಲಿ ಸ್ವಲ್ಪ ಅಲ್ಲಿ ಜೋಗ್ರಫಿಕಲ್ ಏರಿಯಾ ಕಡಿಮೆ ಇದೆ. ಅಲ್ಲಿ ಲೇಬರ್ ಡಿಮ್ಯಾಂಡ್ ಜಾಸ್ತಿ ಇದೆ. ಹಾಗಾಗಿ ನಾವು ಅಲ್ಲಿ ಅವ್ರಿಗೆಲ್ಲರಿಗೆ ಅಲ್ಲಿ ನಾವು ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಹಿಡಕಲ್ ಡ್ಯಾಮಲ್ಲಿ ನಾವು ಅಲ್ಲಿ ಅವರಿಗೆ ಡಿಪ್ಲಾಯ್ ಮಾಡಿದ್ದೆವು. ಅಲ್ಲಿ ಅವರು ಬಾಯ್ ವೆಹಿಕಲ್ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಸೊ ಇವತ್ತು ಅದು ಅಚಾನಕ್ ಆಗಿ ಹಾಗೆ ಆ ಥರ ಆಗಿದೆ.
ಈಗ ಗಾಯಾಳುಗಳಿಗೆ ಏನಾದರೂ ಪರಿಹಾರ ಕೊಡಿಸುವಂಥದ್ದು?
ಗಾಯಾಳುಗಳಂತಂದ್ರೆ ಈಗ ಸರ್ಕಾರದ ಒಂದು ನರೇಗಾ ಒಂದು ಸೂಚನೆಯಲ್ಲಿ ಅದಕ್ಕೆ ಏನಿದೆ, ಉಚಿತ ಚಿಕಿತ್ಸೆ ಅಂತ ಇರ್ತದೆ. ಇನ್ ಕೇಸ್ ಆಗಿ ಅಲ್ಲಿ ಏನಾದ್ರು ಅದಕ್ಕೆ ಪರ್ಮನೆಂಟ್ ಆಗಿ ಡಿಸಬಿಲಿಟಿ ಅಂತ ಸಿಕ್ಕರೆ ನರೇಗಾ ಮಾರ್ಗಸೂಚಿಗಳು ಅದಕ್ಕೆ 75,000 ಸಿಗುತ್ತೆ. ಇನ್ ಕೇಸ್ ದುರದೃಷ್ಟವಶಾತ್ ಏನಾದರೂ ಅಚಾನಕ್ ಆಗಿ ಏನಾದ್ರು ಮರಣ ಹೊಂದಿದರೆ ಅವರಿಗೆ 2 ಲಕ್ಷ ಸಿಗುತ್ತೆ.
ನಿಮ್ಮ ಹೆಸರು?
TR ಮಲ್ಲಾರ್ದ ಅಂತ, ಯುವ ಹುಕ್ಕೇರಿ.